ನಮ್ಮ ಮೈಸೂರಿನ ನ್ಯಾಯಾಲಯದಲ್ಲಿ ಒಂದು ಮಿಂಚಂಚೆ ಮೂಲಕ ಸಂದೇಶ ಬಂದಿರ್ತದೆ, ಬಾಂಬ್ ಹಾಕಿದೀವಿ ಅಂತ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಾರ್ವಜನಿಕರಿಗೆ, ಮಾನ್ಯ ವಕೀಲರುಗಳಿಗೆ ಮತ್ತೆ ಕಕ್ಷಿದಾರರುಗಳಿಗೆ ಎಲ್ಲ ಅವರು ಕೇಸು ವಿಚಾರಣೆ ಇನ್ನೊಂದು ಇನ್ನೊಂದು ವಗೇರೆ ಬಂದಿರ್ತಾರೆ. ಅವರೆಲ್ಲ ಆತಂಕಕ್ಕೊಳಗಾಗಿ ಆ ಕೋರ್ಟ್ ಕಲಾಪ ಸ್ಥಗಿತಗೊಂಡಿರ್ತದೆ. ಎಷ್ಟು ಜನಕ್ಕೆ ಅಲ್ಲಿ ಎಷ್ಟು ಕೋರ್ಟ್ಗಳ ಆದೇಶಗಳು ಇರ್ತವೋ, ಇನ್ನೊಂದು ಇರ್ತವೋ, ಅವ್ರವ್ರ ಸಮಸ್ಯೆಗಳೇನಿರ್ತವೋ, ಈ ರೀತಿ ಯಾರೋ ಒಬ್ಬ ಕಿಡಿಗೇಡಿ, ಅವಿವೇಕಿ ಮತ್ತೆ ಅವನು ದುಷ್ಕರ್ಮಿ ಅಂತ ಹೇಳ್ಬೋದು, ಅವನಿಗೆ ಮಾನ ಮರ್ಯಾದೆ ಇದೆಯಾ? ಈ ರೀತಿ ಒಂದು ಸಂದೇಶ ಕಳಿಸ್ಬಿಟ್ಟು ಸಮಯ ಹಾಳು ಮಾಡಿ ಕೋರ್ಟ್, ಅದು ನ್ಯಾಯಾಂಗದ ವ್ಯವಸ್ಥೆಗೆ ಹಿಂಗ್ ಕಳಿಸ್ತಾರೆ ಅಂದ್ರೆ ಕಾನೂನು ಮತ್ತು ವ್ಯವಸ್ಥೆ ಇದ್ರ ಬಗ್ಗೆ ಕಠಿಣ ಕ್ರಮ ತಗೋಬೇಕು. ಆ ವ್ಯಕ್ತಿನ ಯಾರು ಮಾಡೋಣ ಬಂಧಿಸಿ ಕಟ್ಟ ಕಡೆ ಕಾನೂನಿನ ಅಂತಿಮ ಶಿಕ್ಷೆಗೆ ಒಳಪಡಿಸ್ಬೇಕು. ಮತ್ತೊಬ್ಬ ಈ ರೀತಿ ಆ ಸಂದೇಶ ಕಳಿಸಿ ಈ ರೀತಿ ಬೆದರಿಕೆ ಉಂಟು ಮಾಡೋದು, ಜೀವಕ್ಕೆ ಹಾನಿ ಉಂಟು ಮಾಡೋದು, ಭಯದ ವಾತಾವರಣ ಉಂಟು ಮಾಡೋದನ್ನ ಇದು ನಿರ್ಮೂಲನೆ ಮಾಡ್ಬೇಕು. ಒಬ್ಬರಿಗೆ ಕೊಟ್ಟ ಶಿಕ್ಷೆ ಇನ್ನೊಬ್ಬರನ್ನ ನೋಡಿ ಎದುರ್ಕೋಬೇಕು. ಆ ಮಟ್ಟಕ್ಕೆ ಕಾನೂನನ್ನ ಆ ಒಂದು ದಂಡನೆಯ ಶಿಕ್ಷೆನ ಅವನಿಗೆ ವಿಧಿಸ್ಬೇಕು. ನ್ಯಾಯಾಲಯ ಸಾಕ ಈಗ ಆಲ್ರೆಡಿ ನಿನ್ನೆ ಸಾಕಷ್ಟು ಕ್ರಮಗಳು ತಗೊಂಡು ತುರ್ತಾಗಿ ಆ ಏನಿದೆ ಎಚ್ಚರಿಕೆ ರೀತಿ ಎಲ್ಲ ಕ್ರಮ ತಗೊಂಡು, ಆಮೇಲೆ ಹುಸಿ ಬಾಂಬು ಅಂತ ತೀರ್ಮಾನ ಆಗಿದೆ. ಆದ್ರೂ ನಾವು ಎಚ್ಚರಿಕೆಯಿಂದ ವರ್ತಿಸ್ಬೇಕಾಗುತ್ತೆ. ಅಕಸ್ಮಾತ್ ಅದು ನಿಜವಾದಾಗ ಆಗುವಂತ ಅನಾಹುತಗಳಿಗೆ ನಾವು ಜವಾಬ್ದಾರರಾಗ್ಬೇಕಾಯ್ತದೆ. ಹಾಗಾಗಿ ಎಚ್ಚರಿಕೆ ತಗೊಂಡೆಲ್ಲ ಮಾಡಿದರೆ ಇದನ್ನು ಇನ್ ಮುಂದೆ ಮರುಕಳಿಸದಂತೆ ಸರ್ಕಾರನೂ ಆಗ್ಲಿ, ಮೈಸೂರು ಕಾನೂನು ವ್ಯವಸ್ಥೆಯಲ್ಲಿ ಅವ್ರು ಏನು ಮತ್ತೆ ಡಿ ಸಿ ಪಿ ಅವರು ಇದ್ದಾರೆ, ಕಮಿಷನರ್ ಇದ್ದಾರೆ, ಮತ್ತೆ ಎಸ್ ಪಿ ಅವರು ಇದೆಲ್ಲ crime department D C P ಇವರೆಲ್ಲ ಸೇರ್ಕೊಂಡು ಒಂದು ಟೀಮ್ ರಚಿಸಿ ಅವನ್ನ ಕಂಡಿಡಿದು ಅವನಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಆ ಒಂದು ಆದಂತ ಶಿಕ್ಷೆ ಬಹಿರಂಗಗೊಂಡು ಸಾರ್ವಜನಿಕರಿಗೆ ಎಲ್ರಿಗೂ ತಲುಪಬೇಕು. ಆ ತಲುಪಿದಾಗ ಈ ತರ ಒಂದು ಮಾಡುವಂತ ಸಣ್ಣ ಕಿಡಿಗೇಡಿತನದಿಂದ ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆ, ಅನಾನುಕೂಲ ಆಗಿದೆ, ಇದನ್ನ ಸರಿಪಡಿಸೋರು ಯಾರು? ವ್ಯವಸ್ಥೆಲಿ, ಕಾನೂನು ವ್ಯವಸ್ಥೆಲಿ ಸರಿಯಾದ ಒಂದು ನಿರ್ಧಾರ ತಗೊಂಡು ಅವ್ನಿಗೆ ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ತಾ ಇದೀನಿ. ಹನುಮಂತರಾಜಕ್ಕೆ ಸಮಾಜ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ, ಮೈಸೂರು.